ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಒಂದು ಸಮಗ್ರ ಶಿಕ್ಷಣದಲ್ಲಿ ಒಂದು ಅಭಿವೃದ್ಧಿಗಾಗಿ ಒಂದು ಶಾರ್ಟ್ ಟರ್ಮ್ ಗೋಲ್ಸ್ ಮತ್ತು ಲಾಂಗ್ ಟರ್ಮ್ ಗೋಲ್ಸ್ಗಾಗಿ ಅಲ್ಲಿರ್ತಕ್ಕಂಥ ಒಂದು ತಜ್ಞರ ಸಮಿತಿಯನ್ನು ನಾವು ಮಾಡಿದ್ದೀವಿ. ಆದರೆ ದಯವಿಟ್ಟು ಇದು ಓವರ್ನೈಟ್ ಚೇಂಜಸ್ ಆಗೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರ ಜವಾಬ್ದಾರಿ ಇದು. ಕೇವಲ ಚುನಾಯಿತ ಪ್ರತಿನಿಧಿಗಳ ಅಂತಾರೆ ಅಷ್ಟೇ ಅಲ್ಲ, ತಮ್ಮೆಲ್ಲರ ಮುಖಾಂತರ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ನಾನು ಕರೆ ಕೊಡ್ತೀನಿ. ನೀವು ನಾವೆಲ್ಲರೂ ಸೇರಿ ಮುಂದೆ ಬರ್ತಕ್ಕಂಥ 2 ವರ್ಷ ಆಗಲಿ, ನಾವು ಟಾರ್ಗೆಟ್ 2 ವರ್ಷ ಅಂತ ನಾವು ಇಟ್ಕೊಂಡಿದ್ದೀವಿ, 2 ವರ್ಷ ಆಗಲಿ 3 ವರ್ಷ ಆಗಲಿ, ನಾವೇನಾದರೂ ಒಂದು ಬದಲಾವಣೆ ಕಾಣಲೇಬೇಕು, ನಮ್ಮ ಶಿಕ್ಷಣದಲ್ಲಿ ಆಗಬೇಕು ಅಂತ ಇದರ ಒಂದು ಅಧ್ಯಕ್ಷರಾಗಿ ಸರ್ಕಾರ ನೇಮಕ ಮಾಡಿದೆ. ಇದು ಆರ್ಡರು ಕೂಡ ಇವತ್ತಿನ ದಿವಸ ಇದೆ, ತಮಗೂ ಕೂಡ ಒಂದು ಕಾಪಿನೂ ಕೂಡ ನಾವು ಕೊಟ್ಟು ಕಳಿಸ್ತೀವಿ. ಡಾ. ಛಾಯಾ ದೇಗಾಂವಕರ್ ಅಂತ ಅಧ್ಯಕ್ಷರು, ಡಾಕ್ಟರ್ ಅಬ್ದುಲ್ ಖದೀರ್ ಅವರು, ಡಾಕ್ಟರ್ ಮಲ್ಲಿಕಾರ್ಜುನ್ MS ಅವರು, ಡಾಕ್ಟರ್ ಫ್ರಾನ್ಸಿಸ್ ಭಾಷ್ಯಂ, ಡಾಕ್ಟರ್ ರುದ್ರೇಶ್ S Azim Premji foundation ಅವರು, ರಿಟೈರ್ಡ್ ಡೈರೆಕ್ಟರ್ NB Patil ಅವರು, ಯಶವಂತ್ ಹರ್ಸೂರ್ ಅವರು, ಡಾಕ್ಟರ್ ನಾಗಾಬಾಯಿ ಬುಳ್ಳಾ ಅವರು. ಇವತ್ತು ಭಾಳಷ್ಟು ಒಂದು ಸಮಾಲೋಚನೆಯನ್ನು ಮಾಡಿ ಡಾಕ್ಟರ್ ಛಾಯಾ ದೇಗಾಂವಕರ್ ಅವರು in the field of education, ಶಿಕ್ಷಣ ಒಂದು ಕ್ಷೇತ್ರದಲ್ಲಿ ಸುಮಾರು 42 ವರ್ಷದ ಒಂದು ಅನುಭವವಿದೆ. 6 ವರ್ಷ in the department of collegiate education and 36 years in Gulbarga University post superannuation as a director ಅಂತ ಅವರು ಕೆಲಸ ಮಾಡಿದ್ದಾರೆ. Centre of development of HK region ಒಂದು ವರ್ಷ ಅವರು ಕೆಲಸ ಮಾಡಿದ್ದಾರೆ, ಪ್ಲಾನಿಂಗ್ ಡಿಪಾರ್ಟ್ಮೆಂಟಲ್ಲಿ ಮಾಡಿದ್ದಾರೆ. Karnataka evaluation authority SCO and ACO ಮಾಡಿದ್ದಾರೆ. Currently adviser of the public finance with the 5th state finance commission ಅವರು ಕೂಡ ಮಾಡ್ತಾ ಇದ್ದಾರೆ.